ನಿಮಗೆ ನಿಮ್ಮದೇ ಆದಂಥ ಒಂದು ಫ್ಯಾನ್ ಬೇಸ್ ಇದೆ. ಇವಾಗ ಏನು ಹೇಳೋದು, ಬೆಂಗಳೂರು ಕ್ರಶ್ ಹೇಳೋದು, ಕರ್ನಾಟಕ ಕ್ರಶ್ ಅಂತ ಹೇಳೋದು, ಅಷ್ಟರ ಮಟ್ಟಿಗೆ ನಿಮ್ಮನ್ನು ಕ್ರಶ್ ಆಗಿ ಆರಾಧನೆ ಮಾಡೋರಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಹೇಗಿರಬೇಕು? ಅಟ್ಲೀಸ್ಟ್ ಹುಡುಗರು ನಿಮಗೆ ಅಪ್ಲೈ ಮಾಡಲಿ ಅಂತ, ಅಪ್ಲಿಕೇಶನ್ ಹಾಕಲಿ ಅಂತ.
ಅಯ್ಯೋ ದೇವ್ರೆ. ಓಕೆ, ಫಸ್ಟ್ ಆಫ್ ಆಲ್ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ ಸದ್ಯಕ್ಕೆ. ಬಟ್ ಹುಡುಗ ಹೇಗಿರಬೇಕು ಅಂದರೆ, ನಾನು ತುಂಬ ಡಿಮ್ಯಾಂಡ್ಸ್ ಇಲ್ಲ. ನಾನು ಹೇಗಿದ್ದೀನೋ ಹಾಗೆ ಆಕ್ಸೆಪ್ಟ್ ಮಾಡ್ಕೊಬೇಕು. ಆ್ಯಂಡ್ ನನಗೆ ಒಂದು ಸ್ವಲ್ಪ ಜಾಸ್ತಿ ಕೇರ್ ಮಾಡೋರು ಕಂಡ್ರೆ ತುಂಬ ಇಷ್ಟ. ನಾನು ಕೇಳೋಕ್ಕೂ ಮುಂಚೆ ಅವ್ರು ನನ್ನ ಅರ್ಥ ಮಾಡಿಕೊಂಡು ಅದನ್ನು ಪ್ರೊವೈಡ್ ಮಾಡೋದಿದೆಯಲ್ಲ, I think that is ultimate. ಬೇರೆ ಏನೂ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಬೇರೆ ಥರದ ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲ. ನನ್ನನ್ನು ಅರ್ಥ ಮಾಡಿಕೊಂಡು ಕೇರಿಂಗ್ ತುಂಬಾ ಇರಬೇಕು. ಆ್ಯಂಡ್ ನಾನು ಹೇಗಿದ್ದೀನೋ ಹಾಗೆ ಸ್ವೀಕಾರ ಮಾಡಿದ್ರೆ ಸಾಕು.
ಇದೆಲ್ಲ ಇದ್ದರೆ ಅವ್ರು ನಾಳೆನೇ ಮದುವೆಗೆ ರೆಡಿ.
ಏ ಇಲ್ಲ ಇಲ್ಲ, no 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 ಇನ್ನೂ ಟೈಮ್ ಬೇಕಲ್ಲ ಅವ್ರನ್ನ ಅರ್ಥ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಬೇಕು. ಅದಾದಮೇಲೆ ಮೇ ಬಿ ಮೇ ಬಿ ಮದುವೆ.
ಅಲ್ಲ, ಅದರಲ್ಲೂ ನೀವು ಈ ಥರ ಅಡ್ಗೋಡೆ ಮೇಲೆ ದೀಪ ಇಡ್ತಿದ್ದೀರಲ್ಲ, ಹುಡುಗರು ಏನಾಗಬೇಕು
ಗೊತ್ತಿಲ್ಲ, ಟ್ರೈ ಮಾಡಲಿ.
ಓಕೆ, ಇನ್ನು bigg boss ಜರ್ನಿ ಒಂದು ಹಂತದ ಒಂದು ಜರ್ನಿ ಮುಗೀತು. What next? ಮುಂದೆ ಏನು ಅಂದರೆ ಸಿನಿಮಾನ ಅಥವಾ ಏನು ಆಗ್ತಾ ಇದೆ, ನಿಮ್ಮ ಪ್ಲ್ಯಾನಿಂಗ್ಸ್ ಏನು ಅಂತ?
ಸುದೀಪ್ ಸರ್ ಜೊತೆಗೆ ಒಂದು ಸಿನಿಮಾ ನಾನು ಹೇಳ್ದಾಗೆ. But yeah, apart from that, Bigg Boss ಮನೆಯಿಂದ ಇವಾಗ ಆಚೆ ಬಂದಿದ್ದೀನಿ, ಒಂದಷ್ಟು ಕಲ್ತ್ಕೊಂಡು ಬಂದಿದ್ದೀನಿ, ಒಂದಷ್ಟು ಟೇಕ್ ಅವೇಸ್ ತೊಗೊಂಡು ಬಂದಿದ್ದೀನಿ. ಬಟ್ ಇವಾಗ ನಾನೊಂದು ಬ್ಲ್ಯಾಂಕ್ ಪೇಜ್ ಥರ, because bigg boss ಆದಮೇಲೆ ಒಂದು ಹೊಸ ಜರ್ನಿ ಶುರು ಆಗುತ್ತೆ. ಕರಿಯರ್ ವೈಸ್ ಇರ್ಬೋದು ಅಥವಾ ಪರ್ಸ್ನಲ್ ಲೈಫ್ ಅಲ್ಲೂ ಇರ್ಬೋದು. It's a very big start ಅಂತಲೇ, ನ್ಯೂ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಕೇರ್ಫುಲ್ ಆಗಿ, ತುಂಬ ಸ್ಲೋ ಬಟ್ ಸ್ಟೆಡಿ ಆಗಿ ಹೋಗಬೇಕು ಅಂತ ನನ್ನ ಆಸೆ. Because the right ಪ್ರಾಜೆಕ್ಟ್ಸ್ನ ಚೂಸ್ ಮಾಡಿ ಮುಂದೆ ಹೋಗಬೇಕು ಅನ್ನೋ ಒಂದು ಆಸೆ. ಆ್ಯಂಡ್ ಪರ್ಸ್ನಲ್ ಲೈಫಲ್ಲೂ ಒಂದಷ್ಟು ಚೇಂಜಸ್ನ ತರುವಂಥ ಆಸೆ. Let's see, ಗೊತ್ತಿಲ್ಲ ಇನ್ನು.
ಯಾ, ಮತ್ತೊಂದು bigg boss ಮನೆ ಹೋಗೋಕ್ಕಿಂತ ಮುಂಚೆ ಪೇರೆಂಟ್ಸ್ ಜೊತೆ ಇದ್ದಾಗ ಆ ಟೈಮ್ ಮತ್ತು ಇವಾಗ ಈ ಜರ್ನಿ ಒಂದು ಕಂಪ್ಲೀಟ್ ಮಾಡಿ ಹೊರಗೆ ಬಂದಮೇಲೆ ಮತ್ತಷ್ಟು ನಿಮಗೆ ಶಕ್ತಿ ಬಂದಿದೆ, ಇನ್ನೂ ಕಾನ್ಫಿಡೆಂಟ್ ಆಗಿದ್ದೀರಾ, ಅದು ಗೊತ್ತಾಗ್ತದೆ. ಸೊ ಪೇರೆಂಟ್ಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಎಲ್ಲೋ ಒಂದು ಕಡೆ ನೋಡೋರಿಗೆ ನೀವು ಆಟ ಆಡುವಾಗ ನಿಮ್ಮ ತಂದೆ ತಾಯಿ ನಿಮ್ಮ ಅಲ್ಲಿ ಇರೋದಕ್ಕೆ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಅಂತ ನಮಗೆ ಅನಿಸೋದು ನೋಡೋರಿಗೆ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಓಕೆ, ಸೊ ನಾನಿವತ್ತು ಏನೇ ಇದ್ರೂ ಅದು ಅಪ್ಪ ಅಮ್ಮನ ಆಶೀರ್ವಾದ. Because ಅವ್ರ ಆಶೀರ್ವಾದ ಇಲ್ಲದೆ ಹೋಗಿದ್ದಿದ್ರೆ ನಾನು ನಾನು ಏನಿದ್ದೀನಿ ನಾನು ಆಗ್ತಾ ಇರಲಿಲ್ಲ. Because ಒಂದು ದುರಂತ ನಡೆದ್ರೆ ಒಬ್ರು ಲೈಫಲ್ಲಿ ಅದನ್ನು ಫೇಸ್ ಮಾಡೋ ಅಂತ ಹಲವಾರು ದಾರಿಗಳಿದೆ. ಕೆಟ್ಟ ದಾರಿನೂ ಹಿಡಿಬೋದು, ಒಳ್ಳೆ ದಾರಿನೂ ಹಿಡಿಬೋದು. ಸ್ಟ್ರಾಂಗ್ ಆಗಿ ಅದನ್ನು ಓವರ್ಕಮ್ ಮಾಡ್ಬೋದು. ಸೊ ಅದನ್ನು ನಾನು ಸ್ಟ್ರಾಂಗಾಗಿ ಫೇಸ್ ಮಾಡ್ತಾ ಇದ್ದೀನಿ ಆ ದುರಂತನ ಅಂದರೆ ಅವ್ರ ಆಶೀರ್ವಾದ ಅಷ್ಟೆ. ಅವರು ನನ್ನ ಗಾರ್ಡಿಯನ್ ಏಂಜಲ್ಸ್ ಅಂತಲೇ ಹೇಳ್ಬೋದು.
ಸೊ ನಮ್ಮ ಪೇರೆಂಟ್ಸ್ ನನ್ನ ಹೇಗೆ ಬೆಳೆಸಿದ್ದಾರೆ ಅಂದರೆ, ಕುತ್ಕೊಂಡು ಓದು, ಇದನ್ನು ಮಾಡು, ಇದನ್ನೇ ಮಾಡಬೇಕು ನೀನು, ಅದನ್ನು ಮಾಡಬಾರ್ದು. ಒಂದು ಏಟು ಹೊಡೆದಿಲ್ಲ, ಒಂದು ರಫಾಗಿ ಯಾವತ್ತೂ ನನ್ನ ಮಾತಾಡ್ಸಿಲ್ಲ. ಚೈಲ್ಡ್ಹುಡ್ಡಿಂದನೂ ನನಗೆ ಒಂದು ಒಂದು ಕ್ಷಣನೂ ಜ್ಞಾಪಕನೇ ಇಲ್ಲ ಅವ್ರು ಬೈದಿದ್ದು, ಅಷ್ಟು ರ್ಯಾಶಾಗಿ ಬೈದಿದ್ದು, ಹೊಡೆದಿರೋದೇ ಆಗಲಿ ನಂಗೆ ಜ್ಞಾಪಕನೇ ಇಲ್ಲ. Because ಅವರು ನನ್ನ ಬಿಟ್ಬಿಟ್ಟಿದ್ರು ಫ್ರೀಡಮ್ ಆಗಿ, ತುಂಬ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದಾರೆ ನನ್ನ. ನೀನು ಇಂಡಿಪೆಂಡೆಂಟ್ ಆಗಿರು, ನೀನು ತಪ್ಪು ಮಾಡ್ತೀಯಾ ಮಾಡು, ಅದು ಆ ತಪ್ಪಿಂದನೇ ನೀನು ಕಲ್ತ್ಕೊ ಅಂತ ಬೆಳೆಸಿದ್ದಾರೆ ಹೊರತು ನೀನು ಅದೇ ಮಾಡಬೇಕು ಇದೇ ಮಾಡಬೇಕು ಅಂತ ಒಂದು ಚೌಕಟ್ಟು ಹಾಕಿ ನನ್ನ ಬೆಳೆಸಿಲ್ಲ. ಸೊ ಅದು ನನ್ನ ಇವತ್ತು ಏನಿದೆಯೋ ನಾನು ಲೈಫ್ ಲೀಡ್ ಮಾಡ್ತಾ ಇರೋದು, ಅದಕ್ಕೆ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಆ ಅಪ್ಬ್ರಿಂಗಿಂಗ್ ಏನಿದೆಯೋ ತುಂಬ ಹೆಲ್ಪ್ ಆಗಿದೆ.
ಎಸ್, ಕಡೆಯದಾಗಿ ನಿಮ್ಮನ್ನು ಇಷ್ಟಪಡುವಂಥ ಫ್ಯಾನ್ಸ್ಗೆ ನೀವು ಕೊಡುವಂಥ ಒಂದು ಮೆಸೇಜ್.
ಫ್ಯಾನ್ಸ್ಗೆ ಮೆಸೇಜ್ ಏನೂ ಇಲ್ಲ, ಜಸ್ಟ್ ಗ್ರ್ಯಾಟಿಟ್ಯೂಡ್ ಒಂದು ಒಂದೆರಡು ಮಾತು ಹೇಳ್ಬೋದು ಅಷ್ಟೇ. ಬಿಗ್ ಬಾಸಲ್ಲಿ ಅಷ್ಟು ವಾರಗಳು ನೀವು ನನ್ನನ್ನು ಸೇವ್ ಮಾಡ್ಕೊಂಡು ಬಂದ್ರಿ ಅಂದರೆ ನಿಮ್ಮ ವೋಟ್ಸ್ಗೆ ತುಂಬ thanks. First of all ನಿಮ್ಮ ಪ್ರೀತಿ, ನಿಮ್ಮ ಹಾರೈಕೆ, ನಿಮ್ಮ ಬ್ಲೆಸ್ಸಿಂಗ್ಸ್ ಏನೇ ಇದ್ರು ಅದಕ್ಕೆ ತುಂಬ ತುಂಬ thanks. ಅವ್ರು ಹೇಳಿದ್ರು ಅರ್ಧ ಕರ್ನಾಟಕ ನಾನು ಎಲಿಮಿನೇಟ್ ಆಗೋ ಟೈಮಲ್ಲಿ ಅತ್ತಿದೆ ಅಂತ. ಬಟ್ ಏನಂದರೆ ನಾ ಅಳ್ ನಿಮ್ಮನ್ನು ಅಳಿಸ್ಬೇಕು ಅಂತಲ್ಲ, but I think I am more stronger. ಇವಾಗ ನಿಮ್ಮ ಮನೆ ಮಗಳು ಇನ್ನಷ್ಟು ಸ್ಟ್ರಾಂಗ್ ಆಗಿ ಹೊರಗಡೆ ಬಂದಿದ್ದಾಳೆ. ಆ್ಯಂಡ್ ಒಂದು ಬಾಗಿಲು ಮುಚ್ಚಿದ್ರೆ ಇನ್ನೊಂದು ಬಾಗಿಲು ತೆರೆಯುತ್ತೆ ಅಂತ ಬಿಗ್ ಬಾಸೇ ಹೇಳಿದ್ದಾರೆ. ಸೊ ಅದನ್ನು ನಾನು ಬಿಲೀವ್ ಮಾಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿಗೆ ನಾನು ಸದಾ ಚಿರಋಣಿ, ಧನ್ಯೋಸ್ಮಿ. Thank you so much and love you all, love you.
Aishwarya ಅವ್ರನ್ನ ನಾವು ಥಿಯೇಟರ್ ಅನ್ನೋ ಒಂದು ಬಾಗ್ಲಲ್ಲಿ ನೋಡೋಕೆ ಇಷ್ಟಪಡ್ತೀವಿ. ತುಂಬ ಒಳ್ಳೇದಾಗಲಿ, ಸಿನಿಮಾಗಳ ಮೂಲಕ ನಮ್ಮನ್ನು ಎಂಟರ್ಟೈನ್ ಮಾಡಿ, wish you all the best ಅಂತ ಹೇಳ್ತಾ, ಆ, ಇದು ಐಶ್ವರ್ಯ ಅವರ ಮನದಾಳದ ಮಾತಾಗಿತ್ತು.
Thank you.
ಕ್ಯಾಮ್ರಾ ಪರ್ಸನ್ ಶಂಭು ಜೊತೆ ಶ್ರುತಿ ರಿಪ್ಪನ್ಪೇಟೆ, Public TV, ಬೆಂಗಳೂರು.